ಕೆಲಸ ಮಲ್ಪೆರ ಅವಕಾಶ ಮಲ್ಪೊಂದಂಚಿನ ನಮ್ಮ ಪ್ರಧಾನಿ ತೀರ್ದೇರು. ಅರೆ ನಮ್ಮ ಈ ಸಂದರ್ಭ ನಮ್ಮ ಎಲೆಪನ್ ಈ ಸರಿಯಾದ ಈ ಸಮಾವೇಶ ಈಗ ಸರಿಯಾದ ನಾವು ಕೋಡೆ ತೀರ್ದೇರು. ಈ ಸಮಾವೇಶ ಅದ್ರ ಬಗ್ಗೆ ಪನಿಯಾರ ಒಂದು ವಿಚಾರ ಅದು. ಆ, ಮುಖ್ಯವಾದ ನಂಗೆ ಗೊತ್ತಿಕೊಡು, ಆಶಾ ಕಾರ್ಯಕರ್ತರಂತೆ ನಮ್ಮ ಪಾತ್ರ ವಕೀಲ ಮಾಡಿದ್ರು. ಆಶಾ ಕಾರ್ಯಕರ್ತರಲ್ಲಿ ಬಿಸಿಯೂಟ ನೌಕರರಾದಿಪ್ಪು ಇಜ್ಜಿಂದಾಂಡ ನಿಕ್ಕಲ್ನ ಪಂಚಾಯತ್ ವರ್ಕರ್ ನಕ್ಲು, ಪಂಚಾಯತ್ ಕ್ಲರ್ಕ್ ಬೇರೆ ಮಾಡ್ಕೊ ಸಮೇತ ಇನಿ ಅಕ್ಲು ಮಲ್ಲ ಮಟ್ಟದ ಸಂಘಟನೆ ಕಟ್ಟ ಮುಖಾಂತರ ಅಕ್ಲು ಇಡೀ ಅಕ್ಲ ಪರ್ಮನೆಂಟ್ ಕಾರ್ಮಿಕ ಕ್ಲರ್ಕ್ ನಕ್ಲು ಸಮೇತ ಪರ್ಮನೆಂಟ್ ಆದ ಸೆಕ್ಯೂ ಸೆಕ್ರೆಟರಿ ಆದ, ಕಾರ್ಯದರ್ಶಿ ಆದ, ಆಯ್ದು ಪಿ ಡಿ ಒ ಆತ ಬಂದಿತ್ತಾಂಡ ಅವು ಅವು ಪಲ್ಲೆ ಸಂಘದ ತಾಕತ್ತು ಹೋರಾಟ ದಿಕ್ಕಿನ ಫಲ. ಇದು ನನ್ನ ಏರೆಲ್ಲ ಹಾಕ್ಲೇನೆ ಕ್ಲರ್ಕ್ ನಕ್ಲೇನೆ ಅಕ್ಲು ನಮ್ಮ ಅಕ್ಲ ಕನಸು ಸಮೇತ ಕ್ಲರ್ಕ್ ಆದ ಪೋಯ್ನೆ ಯಾರು ಸೆಕ್ರೆಟರಿ ಆಪ ಯಾವ ಯೋಚನೆ ಇತ್ತು. ಆತ ಮಾತ್ರ ನಿಮಗೆ ಗೊತ್ತಿಕ್ಕೊಡು, ಒಂದೊಂದನೇ ಸಂಬಳ ತಿಕ್ಕೋದಿತ್ತ ಸ್ಟಾರ್ಟಿಂಗ್ ಹತ್ತು ರೂಪಾಯಿ ಎಲ್ಪ ರೂಪಾಯಿ ಸಂಬಳ ನಿಂತ ಅಂಗನವಾಡಿ ಕಾರ್ಯಕರ್ತರು ಒಬ್ಬೇ ಸಮಸ್ಯೆ ಬರಡು, ಹೆಚ್ಚಿನ ಸಂದರ್ಭ ಬರಡು, ಅಕ್ಲು ಗಟ್ಟಿ ಉಂಟಿರ್ದಾಗ ಈಗ ಎಂಚಾದ್ರೆ ಸುಪ್ರೀಂ ಕೋರ್ಟ್ ಒಂದು ಆಚ ಆದೇಶ ಮಾಡ್ತೇವೆ, ಅಂಗನವಾಡಿ ಕಾರ್ಯಕರ್ತರನ್ನ ಅಕ್ಲು ನೌಕರರ ಪರಿಗಣನೆ ಮತ್ತು ಅಕ್ಲೆ ಒಂಜಿ ಕಾನೂನು ನಿಯಮಾವಳಿ ಪತ್ತ ಬರುವುದು. ಒಂದು ಮಣಿಪದ ಕುಲ್ನದಾರ ಏತ್ ವರ್ಷ ಅಂಗನವಾಡಿ ಶುರು ಆದ? ಎತ್ತು ಮುಪ್ಪತ್ತ ಮೂರು ವರ್ಷದ ಇನ್ನಿ ಮುಟ್ಟ ಅಂಗನವಾಡಿ ಕಾರ್ಯಕರ್ತರು ವಿರಮಿಸತ್ತೆ. ನಿಕ್ಲೆ ಮುಪ್ಪತ್ಮೂರು ವರ್ಷ ನಮ್ಮ ಅಣ್ಣ ಬರ್ತದೆ, ಹತ್ತು ವರ್ಷ ಸರ್ವಿಸ್ ಆಗಿ ಐದು ವರ್ಷ ಸರ್ವಿಸ್ ಆಗ್ತದೆ. ಸರ್ವಿಸ್ ನಮ್ಮ ಕಲ್ಲು ಪಂತ ಬಣ್ಣ ರೋಡ್ ಸೈಡ್ ಕಲ್ಲದ ಸರ್ವಿಸ್ ಉನ್ನದೆ ಏತ್ ವರ್ಷ ಅಂದ್ರೆ ಆ ನಾವು ಮನಿಪದ ಉಂಟು ಐಕೆ ಬತ್ತು ಗುದ್ದುಲ್ಲ ಅಂತ. ಅಣ್ಣ ನಮ್ಮ ಅಂಚತ್ತು ನಮ್ಮ ಪ್ರತಿಯೊಂದು ಹಂತದ ಸಮೇತ ಸಂಘಟನೆ ಮತ್ತು ನಮ್ಮ ಪೂರಾ ಕೆಲಸ ಮಾಡ್ಕೊಟ್ಟಿಗೆನೆ ಸಂಘಟನೆ ಬಹಳವಾದ ಮುಖ್ಯವಾದದ್ದು. ಇನ್ನು ಸಮಾವೇಶವನ್ನು ಈ ಬಾರಿ ಫಸ್ಟ್ ಟೈಮ್ ಆನೆಯವರ ಮೀಟಿಂಗ್ ಎಪ್ಪನಾಗ ಜನ ಎತ್ತಿತ್ತಿಲ್ಲ, ಜನ ಎತ್ತಿತ್ತಿಲ್ಲ. ನೇಪಂಡ ವಿಷಯ ಗೊತ್ತಿದ್ದ ಈ ಕೆಲವೊಂದು ಸರ್ತಿ ಒಂದು ಒಂಜಿ ಸುದ್ದಿ ಸ್ಪ್ರೆಡ್ ಆಂಡ ದಾನೆ ಗೊತ್ತಿದ್ದ ಜನಕ್ಕೂ ಸೇರ ಪಕ್ಕ ವಿಷಯ ಗೊತ್ತಾಯ್ ಗೊತ್ತಾ ಒಂಚೂರು ಈತೆನ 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 ಮಾಡ್ತಾ ಬೊಕ್ಕ ಈ ಪೋಪರತ್ತ ಪ್ರಮೇಯಕ್ಕ ಪೋನಾಗ ಇಂಚಿನ ಮೀಟಿಂಗ್ ಇರೋ ಪೋಂಡ ಯಾವ ಈ ಅಲ್ಪ ಮೀಟಿಂಗ್ ನೆಂಚಿನ ಪಂಡಾರ್ನ ಗೊತ್ತಾಗ್ತದ. ಅದೇ ದಯಮಾಡಿ ಎಂಕ್ ಸಮಸ್ಯೆ ಉಂಟು, ಎಂಕ್ ವರ್ಕ್ ಮಾಡ್ಕೊಂಡು ಪೂರ ಆರೆ ಮಾತ್ರ ಸಮಸ್ಯೆ ಅರೆ ಮಾತ್ರ ಸಮಸ್ಯೆ. ನಮ್ಮ ನಿರಂತರವಾದ ಹೋರಾಟ ಚಳವಳಿ ನಮ್ಮ ಬದುಕು ಏನಂತ ಅನ್ಸುತ್ತೆ, ನಮ್ಮ ಬದ್ ನಮ್ಮ ದಾಯ ಸಂಘಟನೆ ಅಂತ ಬಂದಿದ್ದಾಗ ನಿಕ್ ದಾಯ ಸಂಘಟನೆ ಅಂತ ನಿಕ್ಲೆ ಕಾಸು ಕೊರ್ಪೇರ್ದ? ಆ ಕಾಸು ಕೊರ್ಪೇರ್ದ? ಇಜ್ಜಿನ ನಿಕ್ಲೆ ಇಲ್ಲ ಬೇರೆ ಜೀವಿ ಮುಲ್ಪ ಅಂತ ಬಲ್ಪುಡ್ ಬೈ ಉಂಟು ಕೊಲ್ಲುಗಲ್ಲ. ನಿಕ್ಕಲ್ನ ಬದುಕದ ಬದಲಾವಣೆ ನಿಕ್ಕಲ್ ಸಂಘ ನಂದತ್ತೆ. ಆ ಸಂಘ ಕಟ್ಟಿಬೇಕು. ನಿಕ್ಕಲ ಸಂಘ ನಮ್ಮ ಸಂಘ ಕಟ್ಟದ ಆ ಸಂಘ ಕಟ್ಟಿದ ಮುಖಾಂತರ ನಮ್ಮ ಬದುಕದ ಬದಲಾವಣೆ ಶುರು ಆಗುದು. ಎಲ್ಲ ಬದುಕದ ಬದಲಾವಣೆ ಫಸ್ಟ್ಗೆ ಎಲ್ಲ ಮುಖದ ಬದುಕದ ಕನಸಿನ ಬಗ್ಗೆ ಯೋಚನೆ ಮಾಡ್ತಿದ್ದೇವೆ. ಎಂತ ಅದನ್ನ ಲಾಭ ಆಪ್ನ, ಎಲ್ಲ ಸಮಸ್ಯೆ ಪರಿಹಾರ ಆಪ್ನ ಅಂತ ರೀತಿ ಬರ್ತದೆ. ಆ ಸಮಸ್ಯೆ ಪರಿಹಾರ ಆಯ್ತಾನೆ ಎಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ನಮ್ಮನೆ ಸಮಸ್ಯೆಯನ್ನ ನಮ್ಮ ಕೊಂದು ತಕ್ಕ ಸಮಸ್ಯೆ ಸ್ಪಂದನೆ ಕೊಡು. ಉದಾಹರಣೆಗೆ ಬೀಡಿ ಸಂಘಟನೆ ನಿಜವಾದ ಮತ್ತೆ ಬೀಡಿ ಸಂಘಟನೆ ಮುಖಾಂತರ ಯಾರು ಬೀಡಿ ಕಾರ್ಮಿಕ ಅಂದ್ರೆ ಎಲ್ಲ ಅಮ್ಮ ಬರ್ತಿರ್ತಾರೆ, ಯಾರು ಬರ್ತಾರೆ? ಯಾಕೆ ಬೀಡಿ ಕಾರ್ಮಿಕರಿಗೆ ಮಜೂರಿ ಸರಿ ತಿಕ್ಕೊಂಡಿದ್ದಾರೆ, ಬೋನಸ್ ಸರಿ ತಿಕ್ಕೊಂದು ಬಂದ ರೀತಿ ಚಳವಳಿಗೆ ಬರ್ತಾರೆ.
ಬೋನಸ್ ನಲ್ಪು ರೂಪಾಯಿ, ಮಜೂರಿ ನಲ್ಪು ರೂಪಾಯಿ ಇದ್ದಾಗ ಬೀಡಿ ಕಾರ್ಮಿಕರಿಗೆ ಒಂದು ಇರುವತ್ತು ರೂಪಾಯಿ, ಇರುವತ್ನಾಲ್ಕು ರೂಪಾಯಿ ಪನ್ಪ ಚಳವಳಿ ಶುರು ಅಂತ ಅಕ್ಕ ನಲ್ಪು ರೂಪಾಯಿ ಕೊರಡು ಒಂದು ಹೋರಾಟ ಎಂಕುಲು ಬರ್ತದೆ. ಬೀಡಿ ಕಾರ್ಮಿಕರು ಬತ್ತು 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 ಅಕ್ಲ ಸಮಸ್ಯೆ ಅರ್ಥ ಮಾಡ್ಕೊಂಡಿರ್ತಾನೆ. ಅಂಗನವಾಡಿ ಕಾರ್ಮಿಕರು, ಅಂಗನವಾಡಿ ನೌಕರರ ತೊಂದರೆ ಉಂಟು. ಅಕ್ಲೆಲ್ಲ ಸಂಘಟನೆ ಅಕ್ಲ ಸಮಸ್ಯೆ ಬಗ್ಗೆ ನಾವು ಪಾತ್ರ ಉಂಟು. ಇಂಚಿನ ಬಿಸಿಯೂಟ ಸಮಸ್ಯೆ ಅಕ್ಕನ ಹಾಕಿದ್ರೆ ಅಕ್ಲ ಸಮಸ್ಯೆ ಸ್ಪಂದನೆ ಕೊಡು. ನಾನು ಆಶಾ ಕಾರ್ಯಕರ್ತರಲ್ಲಿ ಅಕ್ಲ ಬೇರೆ ಸ್ಪಂದನೆ ಕೊಡು ಅಂತ ರೀತಿ. ಒಂದು ವೇಳೆ ಅಂದ್ರೆ ಖಾಲಿ ಬೀಡಿ ಕಾರ್ಮಿಕರಿಗೆ ಬೋನಸ್ ಮಜೂರಿ ಕಂಬರಿದ್ರೆ ಯೋಚನೆ ಮಾಡ್ತಾ ಬಂದಿತ್ತಾಗ ಇನಿ ಏರ್ಲ ಈಶ್ವರಿಯರನ್ನು ಗುರ್ತು ಮಾಡ್ತದೆ ಗೊತ್ತಿತ್ತು. ಈಶ್ವರಿಯರದು ಆತ ಮಾತ್ರ ಬಿ ಎಂ ಭಟ್ಟ ಸಮಿತಿ ಏರ ಬಂದು ಗೊತ್ತು, ವಕೀಲರು ಬಂದು ಗೊತ್ತು. ಆ ಸರ್ವಿಸ್ ಮಾಡ್ತೀರಲ್ಲ ಬಿ ಎಂ ಭಟ್ಟ ಏರ್ ಮಂಡ ಆ ಒಂದು ವಕೀಲರು. ಇನಿ ಯಾರು ನಾಯಕ, ಇನಿ ಕಾರ್ಮಿಕರ ಲೀಡರ್ ಅಂತ ಯಾರು ಬಂದಿತ್ತಾನ ಪ್ರತಿ ಒಂಜಿ ಬೆಲ್ಪುನ ವರ್ಗದ ಕಾರ್ಮಿಕದ ನಾಡಿ ಮಿಡಿತ ಪತ್ತಿರ್ದಾಟ ಅಕ್ಕನ ಕಣ್ಣೀರು ಒರೆಸಲಿರ್ದಾರ, ಅಕ್ಕನ ಸಮಸ್ಯೆ ಜೊತೆಗೊಂಡಿರ್ದಾರ, ಅಕ್ಕನ ನಿಕ್ಲ ಸಮಸ್ಯೆ ಅಂತಂದು ಅರ್ಥ. ಅದೇ ಈ ನಮ್ಮ ಕೆಲವೊಂದು ಸಂದರ್ಭ ನಾವು ಅನ್ಪ ಪೊಣ್ಣುಲ ಅಂದ್ರೆ ಪೊಣ್ಣುಲ ಬೇರೆ ಗೊತ್ತಾಗ್ತದೆ. ಅದೇ ಮಾಮಿಯ ಒಂಜಿ ಮಾಮಿ ಪ್ರತಿಯೊಂಜಿಲ ಒಂಜಿ ಪೊಣ್ಣಿಲ್ಲ ಮರ್ಮಲ ಅದೇ ಹೋಗ್ತದೆ. ಮಾಮಿ ಅದೆಲ್ಲ ಬರ್ತಾ ಮರ್ಮಲ ಅದೇ ಗೊತ್ತ. ಈ ಮರ್ಮಲಾದ ಹೋದಿಟ್ನ ಅರ್ಧ ಮಾಮಿ ಬಂಗ ಗೊತ್ತಿರತ್ತ, ಕಷ್ಟ ಗೊತ್ತಿರತ್ತ. ಆ ಕಷ್ಟ ನೆರ್ತಲ್ಲ ನನೊಂದು ಎನ್ನ ಮರ್ಮಲ ಬಂದಾಗ ಎನ್ನ ಮಾಮಿ ಅಂತ ಕಿಂಚ ಮಾಡ್ತೀರಿ ಯಾನ್ ದೈ ಮನ್ಪದ ನೋಡು ಯಾನ ಮಾಮಿ ಅಂತ. ಅದೇ ಎನ್ನ ಮಾಮಿ ಕಿಂಚ ಮಾಡ್ತೀರಿ ಯಾನ ಮಾಮಿ ಅಂತ ಎನ್ನ ಮರ್ಮಲ ಅಂತ ಅಂಚ ಯೋಚನೆ ಅನ್ಪಡ ಅತ್ತು ಎನ್ನ ಮಾಮಿ ಕಷ್ಟ ಕೊಡ್ತೇರು, ಯಾರು ಕಷ್ಟ ಬದುಕ್ಲೇನು ಬದುಕು ಕಟ್ಟೋಯ್ತೆ ಎನ್ನ ಮರ್ಮಲಾದ ಬಂದ್ರೆ ಎನ್ನ ಮಗಳಾದ ಯೋಚನೆ ಸಮಸ್ಯೆ ಸ್ಪಂದನೆ ಕೊಡುದು ಯೋಚನೆ ಅನ್ಕೊಡ. ಎಂಚ ಅನ್ಕೊಡು? ಬದಲಾವಣೆ ಮಾಡ್ಕೊಡು ಬಂದಿತ್ತಾಳ. ಎಂಚ ಅನ್ಕೊಡು? ಎನ್ನ ಮಗಳ ಯಾನ ಬತ್ತನ ಮರ್ಮಲಾದೆ, ಎನ್ನ ಮಗ ನನ್ನ ಎನ್ನ ಮಾತು ಹತ್ರ ಬಂದಲ್ಲ ಮರ್ಮಲಾದೆ ನಮ್ಮ ಯೋಚನೆ ಬತ್ತನಾದ ಸಮಸ್ಯೆ ಇತ್ಯರ್ಥ. ಸಂ ಆಶಾ ಕಾರ್ಯಕರ್ತೆಯರ ಸಮಸ್ಯೆ ಇದೆ ಸಂಘಟನೆ ಬರ್ತನ, ಬಿಸಿಯೂಟ ನೌಕರರ ಸಮಸ್ಯೆ ಇದೆ ಬರ್ತನ, ಅಂಗನವಾಡಿ ನೌಕರರ ಸಮಸ್ಯೆ ಇದೆ ಸಂಘಟನೆ ಬರ್ತನ. ಆ ಸಂಘಟನೆ ಬತ್ತಿ ಅಕ್ಲ ಸಮಸ್ಯೆ ಇತ್ಯರ್ಥ ಆಗ್ತದೆ ನಮ್ಮ ಮನಸ್ಥಿತಿ ನಿಕಟ ಬತ್ತು ಬರ್ತಾನ ಸಂಘ ನಂಗೆ ದಾಯಿ ಅಂತ ಯೋಚನೆ. ಅದೇ ಯೋಚನೆ ಗೊತ್ತಾ ನಿಕ್ಲು ಒಂದು ಯೋಚನೆ ಅಂದ್ರೆ ಆಶಾ ಕಾರ್ಯಕರ್ತೆ ಸ್ಟಾರ್ಟಿಂಗ್ ಆಶಾ ಕಾರ್ಯಕರ್ತರ ಬಗ್ಗೆ ಗೊತ್ತಿದೆ. ನಿಕ್ಲ ಗ್ರಾಮ ಸಭೆನಾಗ ಯಾನೇ ಆಶಾ ಕಾರ್ಯಕರ್ತೆಯರನ್ನ ವಿರುದ್ಧವಾದ ಮಾತಿರ್ಬಾರ್ದು. ಆಶಾ ಕಾರ್ಯಕರ್ತ ಮಾತ್ರನ ಫೀಲ್ಡ್ ಬರ್ತಿದ್ದೀರು. ನಮ್ಮ ಅಮ್ಮೇರಿಗೆ ಎಂದಿರು ಪ್ರಮೀಳಾಕ ಎಂದಿರು ಮುಂಡೂರು ಪಂಡ ಗೊತ್ತೇ ಅಕ್ಲೆ ಎಂಚ ಇಲ್ಲಿ ವಿಸಿಟ್ ನಮ್ಮ ಪೂರ ಗೊತ್ತಿದ್ದೆ ವಿಷಯ ಗೊತ್ತುಜಿ, ಅಕ್ಲೆ ಸಂಬಳ ಏನು ಗೊತ್ತಿಜಿ, ಯೂನಿಫಾರ್ಮ್ ಮಾಡೋದು ಬರ್ಪೇರು ಫೀಲ್ಡ್ ಬರ್ಪೇರು ಬತ್ವೆಟ್ಟು ನಂಗೆ ಫಸ್ಟ್ ಬಂದಿಲ್ಲ ಆಗ ಲಾಭ ಜನ ಫೀಲ್ಡ್ ಹೋಗ ಪ್ರತಿಯೊಬ್ಬ ಅಂಚೆ. ನಮ್ಮ ಸೇಲ್ಸ್ ಅಕ್ಲೆ ಬರ್ಪಾತೆ ನಮಗೆ ಬಂದ್ಮೇಲೆ ಅಕ್ಲೆ ಲಾಭ ಉಂಡು ಅಂತ ಬರ್ತಾ ಇದ್ರು ಅಂತ ಅಕ್ಲ ಸಮಸ್ಯೆ ಅಂತ ಗೊತ್ತಪ್ಪ. ಅಕ್ಲ ಸಮಸ್ಯೆ ನಮಾಗ ತೊಗೊಂಡು ಬಂದಿರ್ತಾನ, ಅಕ್ಲ ಸಮಸ್ಯೆ ಅಂತ ನಂಗೆ ಗೊತ್ತಪ್ಪ. ಒಂದು ಎಂಕ್ಲ ಫಸ್ಟ್ ಗೊತ್ತಾ ಆ ಆಶಾ ಕಾರ್ಯಕರ್ತೆ ನಗಲು ಸಂಬಳ ತೊಂದರೆ ಮಾತ್ರನ ಅಕ್ಲೆ ಬೇಲೆ ಮಲ್ಪುಜೇರು, ಡೆಂಗ್ಯೂ ಜ್ವರ ಬಂದಾಗ ವಿಸಿಟ್ ಮಾಡ್ತೀವಿ, ಅವು ಮಾಡ್ತೀವಿ, ಇನ್ನೂ ಮಾಡ್ತೀವಿ. ಅಕ್ಲೆ ಬೆಲ್ಪಾದ ಮಾತ್ರ ಅಕ್ಲೆ ಬದುಕೆಲ್ಲ ಸಂಬಳ ಕೊಡ್ತೀವಿ ಅನ್ನೋದು ಗೊತ್ತಾಗಿಲ್ಲ ಬಲ್ಲೆ.
ಸಂಬಳಗೆ ಅಕ್ಲೆ ತಿಕ್ಕು ಜಾತಿ ಧರ್ಮಕ್ಕೆ ಬೆನ್ಪುನ ಗೊತ್ತಾಯ್ನ ನಿಕ್ಕನೊಟ್ಟು ಬತ್ತಿ ಬೊಕ್ಕ ನಿಕ್ಕನ ನಿಕ್ಕನಕ್ಲ ಸಮಸ್ಯೆಗೆ ಎಂಕ್ಲ ಸ್ಪಂದನ ನಿಕ್ಕಲ ಸಮಸ್ಯೆಗೆ ದತ್ತನೆ ಬೊಕ್ಕ ನಿಕ್ಲೆ ಎಂಕ್ಲ ಸಂಘಟನೆಗೆ ಬೋರ್ಡು ಪನ್ಪ ರೀತಿ ಅರ್ಥ ಆಯ್ತು. ಅವೇ ಪನ್ಪ ನಮ್ಮ ಅರ್ಥ ಮತ್ತೊಂದು ಸಂಘಟನೆ ಮಣ್ಣ ನಮ್ಮ ಅರ್ಥ ಮಲ್ತೊಂಡಾಯನ ನಮ್ಮ ಅಪ್ಪೆ ಅದೇ ಒಬ್ಬೇ ಸಮಸ್ಯೆ ಬರ್ತದೆ. ಅವು ಅಂಗನವಾಡಿ ಸಮಸ್ಯೆ ಬರ್ತದಲ್ಲ, ಸಿ I T ಅಪ್ಪೆ ಧೋರಣೆ ದತ್ತನ ಅಪ್ಪೆ ಜೋಕ್ಲೆಗೆ ಅವು ಆಣ ಅವಡು ಕೊಂಡಾವಡು ಏನ್ ಆಣ್ ಮಲ್ ಆಣ ಮಲ್ಪೆ ಬಂತು ಮೇಲೆ ನಮ್ಮ ಟೆಸ್ಟ್ ಗೊತ್ತಾನಲ್ಲ ಎನ್ನ ಮಗೆ ಆಗ ಎನ್ನ ಆಣ್ ಮಗೆ ನಾಲ್ಕು ತಿಂಗಳು ಬರಬಂದ ಯೋಚನೆ ಆಗ್ತಾನ. ಇದು ಕೊಂಡತ್ತ ಒಂಬತ್ತು ತಿಂಗಳು ಕರೆದು ಲೇಟ್ ಆಗಿ ಬರೋದು ಯೋಚನೆ ಆಗ್ತಾನ. ಅಪ್ಪೆ ಆಯ್ನಲ್ಲಿ ಜನ ಜನ್ಮ ಕೊಪ್ಪ ಒಂದೇ ಲೆಕ್ಕ, ಅವು ಆಣ ಅವಡು ಕೊಂಡವಡು. ಸಿ I T ಸಂಘಟನೆ ಅಂಚನೆ ಪ್ರತಿಯೊಂದು ಸಮಸ್ಯೆಗಳ ಸ್ಪಂದನ ಕೊಪ್ಪ ಒಂದೇ ಲೆಕ್ಕ. ಆಂಡ ಸಿ I ಟಿನ ದಾಯ ನಮ್ಮ ಆಯ್ಕೆ ಮಾಡ್ಕೊಂಡು ಬಂದಿತ್ತಲ್ಲ, ಎಲ್ಲ ಸಮಸ್ಯೆಯಲ್ಲಿ ಎಲ್ಲ ನಿಖಲ ಸಮಸ್ಯೆಯಲ್ಲಿ ಎಲ್ಲ ಸಮಸ್ಯೆ ಅದು ಅನೇ ಪದೇ ತೊಂದನ ಆ ಎಂಟು ನಿಖಲ ಪರವಾದ ಕೆಲಸ ಕೆಲಸ ಆಪುಣ ಇಜ್ಜಿನ ಚಬ್ಲು ಬೇನೆ ನಂಗೆ ಕೈಕ್ ತಾಗನ ಓ ತಾಗನ ನಮ್ಮ ನಂಗೆ ತಾಗನ ಓ ಬೇನೆ ಮನ್ಪೇರ ಐದು ಮುಟ್ಲ ತಾಗುನು ಒಂದೆರಡು ಮುಟ್ಲ ತಾಗುನು ಅತ್ತೆ ಬೇತಕ್ಲ ಬೇನೆ ನಮ್ಮ ಬೇನೆ ಅದು ನಮ್ಮ ಅನ್ವಯ ಮತ್ತೊಂದು ನಮ್ಮ ಬೇತಕ್ಲ ಸಮ ಸಮಸ್ಯೆ ನಮ್ಮ ಸ್ಪಂದನೆ ಕೊಡು ಪಂಪ ಮುಖಾಂತರ ನಮ್ಮ ಸಂಘಟನೆ ಕಟ್ಟರೆ ಸಾಧ್ಯ ಆದ ನಿಕ್ಲೆ ಈತ ಸಮಾವೇಶ ಈತ ಜನ ಜಾಸ್ತಿ ಹೊತ್ತು ಜನ ಈತನ ಜನ ಇದ್ದಾನ ಫಸ್ಟ್ ಮನ ಜನ ಇರ್ತಾರೆ ಇಂಕ ಶಾಪ್ ಸಮಾವೇಶ ನಮ್ಮ ದಿನ ಹೋಗ್ಲಿಕ್ಕೆ ವಿಚಾರ ನಮ್ಮ ತೆರಿಗೆ ನಕ್ಲಾವು ನಮ್ಮ ಇಡೇ ಮುಗಿಂದತ್ತು ನಿಕ್ಲು ಎಂಜ್ ಯೋಚನೆ ಮಾಡ್ತಾರೆ. ನಿಕ್ಲು ಏತ ಸಂಘಟಿತರಾಗಿ ಒಟ್ಟಾದಿಪ್ಪರ ಆತ ಬೇಗ ನಿಕ್ಲ ಸಮಸ್ಯೆ ಇತ್ಯರ್ಥ ನಿಕ್ಲು ಕೋಡಿ ಪ್ರತಿಯೊಂದು ಇಲಾಖೆ ಇಲಾಖೆ ಕೋಡಿಪೆ ನೀವು ಅವು ಲೀಡರ್ ನಕ್ಲ ದಿಕ್ಕು ಸಂಘದ ಲೀಡರ್ ನಕ್ಲ ಗೌರವ ದಿಕ್ಕು ನಂಚ ಗೊತ್ತನೆ. ನಿಕ್ಲು ಏತೆ ಮಲ್ಲ ಕಾಸು ಹಾಕ್ಲ ದಿಕ್ಕೊಂಡು ಏತೆ ಗಟ್ಟಿ ಪಾತ್ರ ನಕ್ಲು ಹೆಚ್ಚಿನ ನಿಕ್ಲಿಗೆ ಐಕ್ಯ ಮರ್ಯಾದೆ ದಿಕ್ಕು ನಿಕ್ಲ ಪಿರಾವುಡು ಆ ಸಮಸ್ಯೆ ಸಂಬಂಧ ನಿಕ್ಲ ಪಿರಾವುಡೆ ಜನ ಆ ಜನಕ್ಕೆ ತೂದು ನಿಕ್ಲೆ ಗೌರವ ದಿಕ್ಕು. ಈ ಬಿ ಎಂ ಭಟ್ರೆಗಾದಿಕ್ಕು ಎಂಕಾದಿಕ್ಕು ಇದರ ಸುಲೋಚನಕ್ಕಾಗಿ ಸಮೇತ ಗೌರವ ತಿಕ್ಕೊಂಡು ಬಂದಿತ್ತಲ್ಲ. ಇನ್ನು ಮುರಾಣಿ ಕೇಸ್ ಸಂಬಂಧ ಕೌಕಂಡಿ ಕೇಳಿ ಕೌಕ್ರೈಡ್ ಮಲ್ಲ ಬಂದು ಜಾಗದ ಗಲಾಟೆ ಗೊತ್ತಾಗ್ತದೆ ಪ್ರಾಯದಕ್ಕೆ ಇಲ್ಲ ಮಕ್ಕಳನ್ನ ಆ ಪ್ರಾಯದಕ್ಕೆ ಇಲ್ಲ ಮಕ್ಕಳು ಮಾಡಿದಾಗ ನಮ್ಮ ಕಡಬಡ ಗಲಾಟೆ ಮಾಡ್ತಾ ಪೂರ ಮಾಡ್ತಾ ಮುರಾಣಿ ಮೂಲಂಜಿ ಪ್ರತಿಭಟನೆ ಅಂತ ಓಲು ಪುತ್ತೂರಿನ ಪ್ರತಿಭಟನೆ ಮಾಡ್ತಾ ಆನಿನ ಕೋಡಿ ಎಂಚ ಗೊತ್ತುಂಡ ಜನಕ್ಕುಲು ಪಿರೌಡೆ ಜನಸಂಖ್ಯೆ ಬರ್ತೇವೆ ಎದುರು ಪಿರ ಎಂಕ್ಲೆನ ಒರಿಪೆ ದೀಪೆರೆ ಜನ ಎಂಕ್ಲ ವಿರುದ್ಧವಾದ ಪಾತ್ರ ಬರ್ಕೊಂಡು ಕೋಡಿಗೆ ಮುರಣಿ ಆ ರೀತಿ ಎಂಕ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರ. ಮುರಣಿ ಏನ ಸಮಸ್ಯೆ ಬಿಸಿ ಬಿಸಿ ಊಟ ಪ್ರತಿಭಟನೆ ಏನ್ ಬೇರೆ ಆ ಎಂಕ್ಲೆ ಜೋರ್ ಪಾತ್ರ ಉಳ್ಳಿ ಆ ಜೋರ್ ಮಾತು ಕೇಳ ಎಂಟು ದಿಕ್ಕಿನ ಮರ್ಯಾದೆ ಅತ್ತೆ ಎಲ್ಲ ಎಂಕ್ಲ ಸಂಘಟನೆ ಪಿರೌಡು ಏತ್ ಜನ ಉಲ್ಲೇರ ಆ ಲೀಡರ್ಶಿಪ್ ಆಟೋಮೆಟಿಕ್ ಆಗಿ ಜೋರಾಗ ಆಟೋಮೆಟಿಕ್ ಆಗಿ ಪ್ರಶ್ನೆ ಆಗ್ಬೇಕು ಗೊತ್ತದ. ನಮ್ಮೊಟ್ಟಿಗೆ ಅಕ್ಲು ಉಲ್ಲೇರು ಪಂಪ ಕಾರಣ ನಿಕ್ಲು ಕಾಸು ಕೊರ್ದು ಬರ್ಪಾರ್ ಪಡ್ಕೊಂಡಿದ್ದ ಆಣತೆ ಎಂಕ್ಲೆ ಬಂದು ಪೊಲೀಸ್ ಅಕ್ಲಮ್ಮ ಏಪ ನಮ್ಮ ಬೇತ ಸಭೆ ಹೋನಾಗ ಇದು ಗಾಡಿ ಮಾಡ್ಕೊಂತ ನಮ್ಮ ಡಿಸ್ಟ್ರಿಬ್ಯೂಟರ್ ಸಮಸ್ಯೆ ಮಾತಾ ಕಾರ್ಮಿಕ ಕಾರ್ಮಿಕರು ಬಂದಾಗ ನಿಕ್ಲು ಗಾಡಿ ಮಾಡ್ತನ್ನ ಗಾಡಿ ಮಾಡ್ತಾ ಬರ್ತನ್ನ ಒಂದು ಲೆಕ್ಕ ಬರ್ತನ್ನ ನಿಕ್ಲೆ ಬರ್ತನ ಅಂತ ಯೋಚನೆ ದಮ ನಂಗೆ ಸಮಸ್ಯೆ ಬಂದಾಗ ಮಾತ ಸಮಾರಂಭ ಪೂರ ಮಾಡ್ತಾರೆ. ಎಂಚ ಆಗ್ತಾರೆ ಗಾಡಿ ಕಾರ್ಮಿಕ ಪ್ರತಿಭಟನೆ ಸಮೇತ ಮಕ್ಕಳು ಬೇತೆ ಬೇತೆ ಕಡ ಮಕ್ಕಳು ಆಕಳಿನ ಈ ಗಾಡಿ ಮಾಡ್ತಾರೆ ಜನಕ್ಕೆ ಬರೋಡು ಎಂಚ ಅಂತ ಬರೋಡು ನಮ್ಮೆಟ್ಟು ಗಾಡಿ ಮಲ್ತ್ ಕೊರ್ಪುನಷ್ಟು ಎನ್ನ ಸಮಸ್ಯೆಗೆ ಯಾನೇ ಜೊತೆ ಬರು, ಎನ್ನ ಸಮಸ್ಯೆಗೆ ಯಾನೇ ಸ್ಪಂದನೆ ಕೊಡು. ಎಂಕ್ ಹುಷಾರಿದ್ದು ಜ್ವರ ಬರ್ತನ ಡಾಕ್ಟರ್ ಯಾನೇ ಕೊಡತ್ತ ಎನ್ನ ಇಲ್ಲ ದಾಖಲೆ ಪಂಡದ ಮದ್ದು ಅಂತಾರೆ. ನಾರು ಒಂಜಿ ಬೇತೆ ಎಂಕ ಆಪನ ಸಮಸ್ಯೆ ನಾರೇ ಪಂಡ ಸಾಕ್ತುಂಡ ಆರೇ ಒಂಜಿ ಪಂಡದ ಸಮ ಬೇತೆ ಮದ್ದು ಅಂತಾರೆ. ನಾನು ಎಂಕ ಎನ್ನ ಆರೋಗ್ಯ ಪೆಟ್ಟ ಅವನ ಪೆಟ್ಟ ಆಪುನ ಖಂಡಿತವಾದ ನಮ್ಮ ಸಂಘಟನೆ ಕಟ್ಟಲ ಈ ರೀತಿಯ ಭಾವನೆ ನಂಗೆ ಕೊಡು. ಎನ್ನ ಸಮಸ್ಯೆ ಯಾನೇ ಕೊಡು, ಎನ್ನ ಸಮಸ್ಯೆ ಯಾನೇ ಸ್ಪಂದನೆ ಕೊಡು, ಎನ್ನ ಬದುಕಿನ ಬಗ್ಗೆ ಯಾನೇ ಹೋರಾಟ ಮಾಡ್ಕೊಡು, ಬೊಕ್ಕ ಮಾತ್ರ ಬೆಂಬಲ ಕೊಡು. ಯಾರು ಹೋರಾಟ ಮಾಡ್ಕೊಂಡೊಟ್ಟಿಗೆ ಬೆಂಬಲ ಮಾತ್ರ ಕೊಡು. ಉದಾಹರಣೆ, ಯಾರು ನಿಖಲ ಸಂಘದ ಆಶಾ ಕಾರ್ಯಕರ್ತರ ಸಂಘದ ಮೆಂಬರ್, ಅದೇ ನಾ ಬಂತೇವೆ ಸಂಘದ ಮೆಂಬರ್ ನಿಖಲೊಟ್ಟು ಯಾನು ಎಂಕ್ಲೊಟ್ಟು ಯಾನು ಇಲ್ಲ ಬಂದು ಏರಾಲ ಬರೀ ನಿಖಲ ಆಫೀಸರ್ ನಕ್ಲಿಗೆ ನೆರ್ನ ಬಾಯಿ ಬರ್ತಕ್ಕ ತಪ್ಪಿಜ ನೆರ್ನ ಕೈ ಮಾಡ್ಕೊಂಡು ನಾವು ತಪ್ಪತ್ತ ನಮ್ಮ ಸಂಘ ಒತ್ತೊಲ್ರಪ್ಪನ ಎಂಕ್ಲುಲ್ಲ ಪಂಡ ಬೆಂಬಲ ನಿಖ ಮೊತ್ತ ಸರಿ ಅಪ್ಪನ ಒಂದ್ ವೇಳೆ ಅಂಚ ಮಲ್ತಾರಲ್ಲ ಆ ಸಂದರ್ಭ ಅಕ್ಲೆದು ನಿಕ ನಿಕ ಮಾತ್ರ ಸರಿ ಬರೋದು ದೇವ ನಿಕ್ಲೆ ಬುದ್ಧುವರೆ ಗೊತ್ತಿಲ್ಲ ಪಿರಾಡು ಅಂತ ಎಂಗ್ಲೆ ಎಪ್ಪನಿದ್ದೆ ದೇವನ ಕೌಕಾಡಿದ ಗಲಾಟೆ ಆ ಮುತ್ತು ಸ್ವಾಮಿ ಗೊತ್ತಿಲ್ಲ ಮೀನ್ಸ್ ದೇವನ ಅವನ್ ಮೀನ್ಸ್ ನಾಲ್ಕು ಚೂರು ಗಲಾಟೆ ಹಾಕ್ತದೆ. ಪಂಡ ಇಂಕ್ಲೆನ ಒವೇ ವಿಚಾರ ಕೇಂದ್ರ ನಿಕ್ ತುಂಬ ಬಂತಲ್ಲ ಅವು ಕರೆಕ್ಟ್ ಆಗಿತ್ತು. ನಿಕ್ಲನೇ ತೀರ್ಮಾನದ ನಿಕ್ಲು ಕೋಪದ ಕೈಗೆ ಬುದ್ಧಿ ಕೊರಬಲ್ಲ ಅಂತಾರೆ. ಅದೇ ಕೋಪದ ಕೈಗೆ ಬುದ್ಧಿ ಕೊರಬಲ್ಲಿ ಒವ್ವ ವಿಚಾರ ಬರ್ತನಲ್ಲ ನಿಕ್ಲ ಸಂಘ ನಿಮ್ಮ ಆ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಗೌರವಾಧ್ಯಕ್ಷರು ಮುಕ್ಕಳ ಒಂಜಿ ವಿಚಾರ ಪನ್ಪ ಮುಖಾತ ಐಕ್ ಸ್ಪಂದನೆ ಕೊಡ ಸಾಧ್ಯ ಆಗ್ತದೆ. ಮುರಣ ಆರ ಏರ್ ಗೀತ ಗೀತಕ್ಕೆ ಬರ್ತೀರಾ? ಆ ಆ ಆ ಸಮಸ್ಯೆ ಸಮಸ್ಯೆ ಇನಿ ನೋಟಿಸ್ ನೋಟಿಸ್ ಕೊಟ್ಟಿದ್ದಲ್ಲ. ಇನಿ ಈ ಆಗ ಒವ್ವೇ ಸಮಸ್ಯೆ ಕಾನು ಊರ್ದಾಗ್ತದೆ ಬೇತಿನ ಸಮಸ್ಯೆ ಬರ್ತಾನ ಈರ್ನ ಪಿರೌಡು ಏರು ಉಳ್ಳೇರು ಪನ್ಪ ಯೋಚನೆಗೆ ಬತ್ತ ಅಂತಾನ ಹಾರಾಟ ಕೂಗಾಟ ಏತೆ ಮಲ್ಲ ರೌಡಿಸಮ ಉಂಟು. ಈಚೆ ಬಂದಿತ್ತಾನ ಜಾಸ್ತಿ. ಇನಿ ಒಂದು ಇನ್ಸಿಡೆಂಟ್ ಅನ್ನ ಸೊ ಇಟ್ಲ ಮಾಮಿ ಮನ್ನ ಮಾಮಿನ ಮಗಲೇ ಒಂದು ಗಲಾಟೆ ಆದ ಗಲಾಟೆ ಆದ್ಕೊಂಡು ಆ ಒಂಜಿ ಟೀಮ್ ಇತ್ತು. ಆ ಒಂಜಿ ಕೊಂಜೋನ ಕಂಡನಿ ಮನೆ ಮನ ಕಂಡನಿ ಪೂರ ಒಟ್ಟಿಗೆ ಒಂಜಿ ಹುಲಿ ವೇಷ ಟೀಮ್ ಅಂತೆ ಐಟೆನ್ಸ್ ಮಾಡ್ತದೆ ಮಕ್ಕಳ ಇದೆ ನಿಕ್ಲ ಒಂಜಿ ಸಂಬಂಧ ಒಂಜಿ ಪರಿಚಯ ಪರಿಚಯ ಪಾತ್ರ ಈ ಕೊಂಜೋಗು ಬೊಕ್ಕೊಂಜಿ ಅಂಜನ ಒಂದು ಬುಡೇದಿಗೆ ಏರಪ್ಪನಾಗೆ ನಿನ್ನ ಕಂಡನಿ ಆ ಬಾರಿ ಬರ್ತೈತೆ ಪಂತ್ರ ಬಾರಿ ಬರ್ತೈತೆ ಎಂಚಿನ ಪಾತ್ರೆ ಹಾಕದು ಗೊತ್ತು ಪಾತ್ರೆ ಮಾತ್ರ ಈ ಕೊಂಜೋ ಫೋನ್ ಮಾಡ್ತು ಬಂತಾಗೆ ನಿನ್ನ ಕಂಡನಿ ಹೇಳ್ತ ಪ್ರವೀಣೆ ಆ ಎರಡಂಚಿನ ಗಲಾಟೆ ಅಂತ ಈ ಕೊಂಜೋನ ಕಂಡನಿಯನ್ನು ಆಳ ನಿನ್ನ ಕಂಡ ಇಲ್ಲ ಪ್ರವೀಣೆ. ಆಯ್ತು, ಲಾಸ್ಟ್ ನಾನು ಗಲಾಟೆ ಗಲಾಟೆ ಹಾಕಿ ಲಾಸ್ಟ್ ನಂಬರ್ ಕೊಡಲ್ಲ ಬಂದ ನಂಬರ್ ಫೋನ್ ಮಾಡ್ತೆ. ಅಕ್ಕ ಯಾನ್ ಪಾತೇರ್ನ ಸಿ I T ಪಾತೇರ್ನ ಮಹಿಳಾ ಸಂಘಟನೆ ಈಶ್ವರಿ ಪಂಡ ಪಾತೇರ್ನ ಈ ನಾವು ಪ್ರವೀಣೆ ಖಂಡನೆ ಏರ್ನ ಮಂಜುಷನ ಖಂಡನೆ ಈರ್ನ ಖಂಡನೆ ಡೌಟ್ ಬರೋದು ಅವೇನ ಖಂಡನೆ ಅದೇ ಸರಿ ಅಪ್ಪ ಅನ್ನ ಖಂಡನೆ ಮಂಜುಷನ ಖಂಡನೆ ಕೊಟ್ಟು ತಾಯಿನ ಅದು ಯಾನ್ ಪಂಚಿ ಮಂತಿದ್ದೆ ಈ ಪೂರ ಮನ್ಪಾರ ಚಾರಿ ರೆಕಾರ್ಡ್ ಇತ್ತಲ್ಲ ರೆಕಾರ್ಡ್ ಕೊಡ್ ಬರ್ತಾರೆ ಈ ಎಂಚಿನ ಮಾತ್ರೆ ಬರ್ತಾರೆ ಈ ನೀನ ಖಂಡನೆ ಬುದ್ದು ರೆಡಿ ಇಲ್ಲ ಯಾರು ಇಜ್ಜಿ ಮತ್ತೆ ನಾನು ಖಂಡನೆ ನೀನೆಂಚ ಮಾಡೋದು ಪೂರ ಪಾತ್ರೆ ಸುಮಾರು ಪಾತ್ರೆ ಒಂದು ಅರ್ಧ ಗಂಟೆ ಪಾತ್ರೆ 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 ಎನ್ನ ತಪ್ಪಾಂಡು ಯಾನ್ ಅಲ್ಲ ಇಲ್ಲಿ ಬೋಟ ಕಾರು ಬರ್ತದೆ ಕೇಸ್ ಮಾಡ್ಕೊಡ್ತೀವಿ. ಈಶ್ವರಿ ತಿಕ್ಕನ ಗೌರವ ಈಶ್ವರಿ ದಿಕ್ಕಿನ ಗೌರವ, ನಿಕ್ಲ ಸಂಘಟನೆ ದಿಕ್ಕಿನ ಗೌರವ. ಸಿ I T ಮಂಡ ಏರ್ ಬಂದು, ಮಹಿಳಾ ಸಂಘಟನೆ ಮಂಡ ಏರ್ ಬಂದು, ಅವೇ ನಮ್ಮ ಸಂಘ ಬತ್ತು ಬಂತಲ್ಲ, ಸಂಘದ ನಾಯಕತ್ವ ಬಂದ ನಿಕ್ಲ ತಾಕತ್ ನಿಕ್ ತೊಜ್ಪ ಒಂಜಿ ಅವಕಾಶ. ನಮ್ಮ ವೇದಿಕೆ ಕುಲ್ಲಿಯಲ್ಲ ಮಾತ್ರ ಮಾತ್ರ ಆಹಾ ಕುಲ್ಲೋಡು ನಿಕ್ಕಲೆಕ್ಕ ನಿಕ್ಕಲ ಕಡೆ ಇತ್ತನ. ಫಸ್ಟಿಗೆ ಆಫೀಸ್ ಬಂದಾಗ ಎಲ್ಲ ಪುದರ್ಗೆಲ್ಲ ಕಂಡ ಕೊಟ್ಟು ಹಿಂದೆ ಹೋಗ್ತಿದೆ ಅಣ್ಣ. ತಿಂದರ ಸೌಂಡ್ ಚೂರು ಎಲ್ಲಿ ಅಕ್ಕ, ಸೌಂಡ್ ಸೌಂಡ್ ಎಲ್ಲಿ ಅಂದ್ರೆ ಪಾತ್ರ ಬೋಡಿಗೆ ಅವನಿಗೆ ಅಣ್ಣತೆ ಒಂಜಿ ಅಪ್ಪ ಕೊರ್ಪೆಂದ ನಿಕ್ಕಲೆ ಅಪ್ಪ ಕೊರ್ಪು ಬಸ್ ಚಾರ್ಜ್ ಕೊರ್ಪೆಂದ ಮಾತ್ರ ಬಸ್ ಚಾರ್ಜ್ ಏತ ಅಂತ ಕೇಳಿದಾಗ ಪನಿಯರ್ ಬೋಡಿಗೆ ಅವನಿತ್ತು. ಆರೇ ಬುಳೆಪಾಯಿನ ಕಾರ್ಯಕರ್ತರು ಇನ್ನು ಆರೇಗ ಪ್ರಶ್ನೆ ಒಂದು ಪಂಡ ಎತ್ತ ಬಂದಿದ್ದಾಗ ಆರೇಕ್ಲೆ ಬುಳೆಪದ ಅಣ್ಣ ತಪ್ಪು ಮಲ್ಪ ಪ್ರಶ್ನೆ ಮಾತ್ರ ನಂಗೆ ಹಕ್ಕು ಕೊರ್ಪು ನಮ್ಮ ಸಂಘಟನೆ ಹಕ್ಕು ಕೊರ್ಪ ನಂಗೆ ಸಂಘಟ ಇಜ್ಜಿ ಬಂತ ಸಂಘದ ಮೆಂಬರ್ಶಿಪ್ ಇದ್ದಾಗ ನಾ ಪ್ರಶ್ನೆ ಅನ್ಬೇಡ ಎಲ್ಲ ಅನ್ಪ ನೀವು ಪ್ರಶ್ನೆ. ಸಂಘದ ಮೆಂಬರ್ ಸದಸ್ಯರು ಬಂದ ಸಂಘ ಸರಿಯಾಗಿ ಲೆಕ್ಕೋಪಾರ ಪ್ರತಿ ಒಂದು ಸದಸ್ಯರ ಕಾರಣಕರ್ತರಾಗಿತ್ತು. ಅಂಚ ಮಾಡಿದ ಅಧ್ಯಕ್ಷರು ಮಾತ್ರ ಜವಾಬ್ದಾರಿ, ಕಾರ್ಯದರ್ಶಿ ಮಾತ್ರ ಆಗ್ತದೆ. ಇನ್ನು ಸಂಘ ಒಂದು ರಿಜಿಸ್ಟರ್ಡ್ ಅವನ್ನ ಅಧ್ಯಕ್ಷರ, ಕಾರ್ಯದರ್ಶಿ, ಕೋಶಾಧಿಕಾರಿ ಮಾಡ್ಕೊಂಡು ವಿಂಗಡ ಬಂದು ಆಂಡ ಅಧ್ಯಕ್ಷರಿಗೆ ಗೌರವ ಉಂಡ ಆತೆ ಮೆಂಬರ್ ನಗಲೇ, ಕಾರ್ಯದರ್ಶಿ ಗೌರವ ಉಂಡ ಆತೆ ಸದಸ್ಯರ ನಗಲೇ. ಇನ್ನೇನು ಪೂರ ಅರ್ಥ ಮಾಡ್ಕೊಂಡ ಮುಖಾಂತರ ಪುತ್ತೂರು ತಾಲೂಕು ಆಶಾ ಕಾರ್ಯಕರ್ತರಿಗೆ ಗಟ್ಟಿ ಮಾಡ್ತಾರೆ ಬಂದಿದ್ದಾಗ ಖಂಡಿತವಾದ ದುಂಬ ದಿನಟ್ಟು ಅಂಗನವಾಡಿ ಕಾರ್ಯಕರ್ತರ ಎಂಚಿನ ಒಂಜಿ ಕಾನೂನು ಮಾಡ್ಕೊಡುವಂತ ರೀತಿ, ನಿಯಮಾವಳಿ ಜಾರಿ ಮಾಡ್ಕೊಡುವಂತ ರೀತಿ ಆದೇಶ ಆಗ್ತದ. ಮುಪ್ಪತ್ತ ಮೂರು ವರ್ಷ, ಬರೋಬ್ಬರಿ ಮುಪ್ಪತ್ತ ಮೂರು ವರ್ಷ. ಆ ಮುಪ್ಪತ್ತ ಮೂರು ವರ್ಷ ನಮ್ಮ ಏರುಲನ ನಮ್ಮ ಒಂದು ಆಶಾ ಕಾರ್ಯಕರ್ತರು ಒರಿಪನ ಇಚ್ಚಿನ ಸೆಕೆಂಡರಿ ಆಂಡ ನನ್ನ ದುಮ್ಮು ಒರಿಯೋಡು ನಮ್ಮ ಆಶೆ ಯಾಕಂತ ಆಯ್ತು ಒಂಜಿ ಲಾಭ ಉಂಡು ಪ್ರತಿಯೊಂಜಿ ಇಲ್ಲಿ ದುಮ್ಮಂಡ ಇಲ್ಲಿ ನರ್ಸ್ನಾಕ ಬರೋದು ಇಜ್ಜಂಡು ಬರೋದಿತ್ತೇನ ಒವ್ವೇ ಸಂದರ್ಭ ಇಂಚಿನ ಬಂದು ಆಸ್ಪತ್ರೆಗೆ ಹೋದು ಹೋದ ಒಂದು ವೇಳೆ ಆಸ್ಪತ್ರೆ ಬಂದ್ರೆ ಇಂಚಿನ ಪೇಷಂಟ್ ಅಡೆ ಬರೋಂತೇವೆ. ಅಣ್ಣ ನಿಕ್ಲು ಇಲ್ಲ ಇಲ್ಲದ ಪ್ರತಿ ಒಂಜಿ ಅಪ್ಪೆರ್ಲೆನ ಆರೋಗ್ಯ ಚೆಕ್ ಮಾಡ್ತಾರೆ, ಅಕ್ಲ ಬದುಕು ಕಟ್ಟದೋರ್ತಾರೆ, ಅಕ್ಲ ಜೋಕುಲ ಬದುಕನ್ನು ಒರಿಪದ್ ಕೊಡ್ತಾರೆ. ಅಪಂಡ ಈ ನಮ್ಮ ಕೋಂಡಲ ನನದ ಜನರೇಷನ್ ಗಂಡ ನಮ್ಮ ಅವು ಸಂಘ ಒರಿಯೋಡು ವರ್ಷ ಸಂಘ ಮಾತ್ರ ಬದುಕು ಒರಿಯೋಡ್ಚ. ಇದೇ ನಿಕ್ಲು ಆಶಾ ಕಾರ್ಯಕರ್ತ ಜುಜುಬಿ ಸಂಬಳ ಇಪ್ಪುನ ಏರಾಂಡಲ ಈ ಸಂಬಳ ನಿಕ್ಲು ಜಾಯಿನ್ ಮಾಡ್ತಾರೆ, ನಿಕ್ಲು ಬೇಲೆ ಬಿದಾಂಡಲ ಆ ದಯಪಂಡ ಇಲ್ಲ ಕಷ್ಟ ಉಂಡು ಅಕ್ಲೆ ಚೂರು ನಿಕ್ಲೆ ದಾಯ್ತಲ್ಲ ಉಪಕಾರ ಅಣ್ಣ ಆವಡು ಇಚ್ಚಿ ಬಂದಿತ್ತಣ್ಣ ಇಲ್ಲದ ಕಷ್ಟ ಉಂಡು ಎನ್ನ ಬಾಲೆ ವಿದ್ಯಾಭ್ಯಾಸ ಕಲ್ಪರೆ ಒಂಚೂರು ಅಣ್ಣ ತಿಕ್ಕಾಡು. ಅದೇ ಏರಾಂಡಲ ನಾನು ಫಾರಿನ್ ಟೂರ್ ಮಾಡ್ತಾರೆ ಎಮ್ ಎಲ್ ಎ ಅಣ್ಣ ಫಾರಿನ್ ಟೂರ್ ಹೋದೆ ಐಕೇರ ನಿಕ್ಲು ಬೇಲೆ ಬರ್ತನಲ್ಲ ಅದು ನಿಕ್ಲ ಇಲ್ಲಡೆ ನಿಕ್ಲ ಕಂಡು ಯಜಮಾನ ಚೂರು ಪುಗ್ಗೆಲು ಪುಗ್ಗೆಲು ಕೊಡ ಸಾಧ್ಯತೆ ಆವಡು ನಮ್ಮ ದೃಷ್ಟಿಕೋನ ನಿಕ್ಲು ಬರ್ತಾರೆ. ಈ ಸಂಘನೆ ಎಂಕ್ಲೆಗ್ ಸಾಧಿತ ಪೋನ ಮಾತ್ರ ಎಂಕ್ಲ ಬದುಕು ಒರಿಪದು ಕೊರ್ಪ ನಮ್ಮ ನಂಬಿಕೆ ನಿಕ್ಲು ಬರ್ತಾನ. ಈ ಸಂಘ ಕೊಡ ಕಡೆಮುಟ್ಟಲ್ ನಿಕ್ಲ ಆದಿಪ್ಪು ನಮ್ಮ ವಿಚಾರ ಬಂದು. ಏನೋದು ಮಾತ್ರ.